ಜಿಲ್ಲೆಯಲ್ಲಿ ಅತ್ಯಂತ ಅದ್ದೂರಿಯಾಗಿ ರಾಮೇಶ್ವರ ಎಳ್ಳಮಾವಾಸ್ಯೆ ಜಾತ್ರೆ ನಡೀತು. ಈ ಜಾತ್ರೆಯಲ್ಲಿ ತೆಪ್ಪೋತ್ಸವ ಬಹಳ ಪ್ರಮುಖವಾದ ಆಕರ್ಷಣೆ. ಸರಿಸುಮಾರು ನಾಡಿನ ವಿವಿಧೆಡೆಯಿಂದ ಆಗಮಿಸಿದ್ದ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಎಳ್ಳಮಾವಾಸ್ಯೆ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲೆಲ್ಲೂ ಸಡಗರ ಸಂಭ್ರಮ, ಜನರ ಕೇಕೆ ಸದ್ದು ಮನೆ ಮಾಡಿತ್ತು. ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಂತಹ ತೆಪ್ಪದಲ್ಲಿ ಉತ್ಸವ ಮೂರ್ತಿಯನ್ನ ಮೂರು ಸುತ್ತು ತುಂಗಾ ನದಿಯಲ್ಲಿ ತಿರುಗಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಜೊತೆಗೆ ಈ ಎಳ್ಳಮಾವಾಸ್ಯೆ ಜಾತ್ರೆಯಲ್ಲಿ ಅಯೋಧ್ಯೆ ರಾಮ ಮಂದಿರದ ಒಂದು ಪ್ರತಿಕೃತಿಯನ್ನು ತಯಾರಿಸಿ ದೀಪಾಲಂಕಾರ ಮಾಡಲಾಗಿತ್ತು. ಇದು ಎಲ್ಲರನ್ನ ತನ್ನ ಕಡೆ ಸೆಳೀತಾ ಇತ್ತು. ಬಹಳ ಪ್ರಸಿದ್ಧವಾದಂಥ ಕುರುವಳ್ಳಿಯ ಕಮಾನು ಸೇತುವೆಗೆ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದು ನೋಡ್ಲಿಕ್ಕೆ ಬಹಳ ಸುಂದರವಾಗಿ ಕಾಣ್ತಾ ಇತ್ತು. ತಮಿಳುನಾಡಿನ ಶಿವಕಾಶಿಯಿಂದ ಸಿಡಿಮದ್ದುಗಳ ಪರಿಣಿತರ ತಂಡ ಆಗಮಿಸಿ ಬಣ್ಣದ ಲೋಕವನ್ನೇ ಈ ಎಳ್ಳಮಾವಾಸ್ಯೆಯಲ್ಲಿ ಸೃಷ್ಟಿಸಿತ್ತು. ಸಿಡಿಮದ್ದು ಪ್ರದರ್ಶನ ನೋಡೋಕೆ ಬಂದಿದ್ದ ಜನರಿಗೆ ತುಂಗಾ ನದಿಯಲ್ಲಿ ಕುಳಿತುಕೊಳ್ಳುವ ವ್ಯವಸ್ಥೆ ಮಾಡಲಾಗಿತ್ತು. ಪ್ರದರ್ಶನವನ್ನು ಸಾವಿರಾರು ಜನ ಈ ಸಿಡಿಮದ್ದು ಪ್ರದರ್ಶನ ನೋಡಿದ್ರು. ಈ ಕಾರ್ಯಕ್ರಮಕ್ಕೆ ಸಂಸದ ಬಿ ವೈ ರಾಘವೇಂದ್ರ, thirthahalli ಕ್ಷೇತ್ರದ ಶಾಸಕ ಆರಗ ಜ್ಞಾನೇಂದ್ರ, thirthahalli ಕ್ಷೇತ್ರದ ಮಾಜಿ ಶಾಸಕ ಕಿಮ್ಮನೆ ರತ್ನಾಕರ್ ಸೇರಿದಂತೆ ಹಲವರು ಈ ಎಳ್ಳಮಾವಾಸ್ಯೆ ಜಾತ್ರೆಯಲ್ಲಿ ಪಾಲ್ಗೊಂಡು ಜನರೊಂದಿಗೆ ಸಂವಾದವನ್ನು ಮಾಡಿದರು.
ರಾಮೇಶ್ವರ ದೇವರ ಎಳ್ಳಮಾವಾಸ್ಯೆ ಜಾತ್ರೆ ಇವತ್ತು ಕೊನೆಯ ದಿವಸದಲ್ಲಿ ರಾಮೇಶ್ವರನ ತೆಪ್ಪೋತ್ಸವ ಬಹಳ ಅದ್ದೂರಿಯಿಂದ ನಡೀತಾ ಇದೆ. ಮೊನ್ನೆ ದಿನ ಪುಣ್ಯ ಸ್ನಾನ, ಯಾರು ಇಲ್ಲಿ ಪರಶುರಾಮ ತನ್ನ ತಾಯಿಯ ಹತ್ಯೆ ಮಾಡಿದಂಥ ಕೊಡ್ಲಿಯಲ್ಲಿ ಎಳ್ಳಿನಷ್ಟು ಅಂಶ ರಕ್ತ ಇರ್ತದೆ. ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋದರೂ ತೊಳೆದರೂ ಹೋಗಿರಲ್ಲ. ಆದರೆ thirthahalli ಯ ರಾಮೇಶ್ವರ ಕೊಂಡದಲ್ಲಿ ಬಂದು ಅದ್ದಿದಾಗ ಅದು ಸಂಪೂರ್ಣವಾಗಿ ಸ್ವಚ್ಛ ಆಯಿತು ಅಂತ ಹೇಳುವಂಥದ್ದು ಇಲ್ಲಿಯ ಇತಿಹಾಸ. ಹಾಗಾಗಿ ಇಲ್ಲಿ ರಾಮೇಶ್ವರನ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಪ್ರತಿ ವರ್ಷ ಈ ದಿನದಲ್ಲಿ ಅದ್ಧೂರಿಯಾಗಿರ್ತಕ್ಕಂಥ ಜಾತ್ರೆ. ನಮ್ಮ ರೈತರು, ಗ್ರಾಮೀಣ ಪ್ರದೇಶದ ಎಲ್ಲರೂ ಕೃಷಿ ಕೆಲಸವನ್ನು ಮುಗಿಸಿ, ಗದ್ದೆ ಕೊಯ್ಲು, ಅಡಿಕೆ ಕೊಯ್ಲನ್ನು ಮುಗಿಸಿ ಇವತ್ತು ನೋಡಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಈ ತುಂಗಾ ನದಿಯ ದಡದಲ್ಲಿ ಇವತ್ತು ಸೇರಿದ್ದಾರೆ. ನಿನ್ನೆ ರಾಮೇಶ್ವರನ ರಥೋತ್ಸವ, ಇವತ್ತು ರಾಮೇಶ್ವರನ ತೆಪ್ಪೋತ್ಸವ ತುಂಗಾ ನದಿಯಲ್ಲಿ ನಡೀತಾ ಇದೆ. ನಮಗೆ ಸುದೈವ ಅಂತ ಹೇಳಿದ್ರೆ ಪ್ರಕೃತಿ ದತ್ತವಾಗಿ ನಿರ್ಮಾಣವಾಗಿರ್ತಕ್ಕಂಥ ಈ ಹೊಳೆಯ ದಂಡೆ, ಇದರ ಮೇಲೆ ಕೂತು ಈ ಸಿಡಿಮದ್ದುಗಳನ್ನು ಸಿಡಿಸುವಂಥದ್ದು, ರಾಮೇಶ್ವರನ ತೆಪ್ಪೋತ್ಸವ ನೋಡುವಂಥದ್ದೇ ಒಂದು ಮನಸ್ಸಿಗೆ ಮುದ ಕೊಡುವಂಥ ಕೆಲಸ. ಹಾಗಾಗಿ ಪ್ರತಿ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಜನ ಸೇರ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ರಾಮೇಶ್ವರ ಒಳ್ಳೇದು ಮಾಡಲಿ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಸರ್, ಇವತ್ತಂತೂ ಅಕ್ಷರಶಃ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಈ ಮರಳು ದಿಬ್ಬದ ಮೇಲಿದೆ. ಇದಲ್ಲದೆ thirthahalli ಪಟ್ಟಣದಲ್ಲಿ ಇದು ಇದಕ್ಕೆ ಇದ್ರ ಎರಡು ಪಟ್ಟು ಜನ ಇದ್ದಾರೆ ಅಲ್ಲಿ. ಇವತ್ತು ರಾತ್ರಿ ಒಂದು ಗಂಟೆವರೆಗೂ ಜನ ಇಲ್ಲಿ ಇರ್ತಾರೆ. ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ನಮ್ಮ ಮಿತ್ರರಾಗಿರ್ತಕ್ಕಂಥ ಸೊಪ್ಪುಗುಡ್ಡೆ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಈ ಅವರ ಟೀಮ್ ಬಹಳ ಚೆನ್ನಾಗಿ ಈ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವತ್ತು ಸ್ವತಃ ನಮ್ಮ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರು ಇಲ್ಲಿಗೆ ಆಗಮಿಸಿ ಜಾತ್ರೆಯನ್ನು ಉದ್ಘಾಟನೆ ಮಾಡಿದ್ದಾರೆ, ತೆಪ್ಪೋತ್ಸವವನ್ನು ಉದ್ಘಾ ಉದ್ಘಾಟನೆ ಮಾಡಿದ್ದಾರೆ. ಒಟ್ಟಾರೆ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಇಡೀ ಕುಟುಂಬ ಕುಟುಂಬಗಳು ಕೂಡ ಸಂತೋಷದಿಂದ ನಲಿಯುವಂಥ ಒಂದು ಸಂದರ್ಭ ಇದು.
ದಕ್ಷಿಣದ ಕಾಶಿ ಅಂತ ಪ್ರಸಿದ್ಧವಾಗಿದ್ದ thirthahalli ರಾಮೇಶ್ವರ ದೇವರ ಪರಶುರಾಮ ಪ್ರತಿಷ್ಠಿತ ಈ ಕ್ಷೇತ್ರದ ಜಾತ್ರೆ ಕಳೆದ ಮೂರು ದಿನಗಳಿಂದ ಅತ್ಯಂತ ಅದ್ಧೂರಿಯಾಗಿ ನೆರವೇರಿದೆ. thirthahalli ಯಿಂದ ಹೊರನಾಡಿಗೆ ಹೋಗಿ ನೆಲೆಸಿರುವಂಥ ಸಾವಿರಾರು ಜನ ಈ ಜಾತ್ರೆಗೆ ತೆಪ್ಪೋತ್ಸವ ಜಾತ್ರೆ ಸಮಯದಲ್ಲಿ thirthahalli ಗೆ ಆಗಮಿಸ್ತಾರೆ.
ನಮ್ಮ ಸಮಿತಿಯ ಅಧ್ಯಕ್ಷರಾದ ಆರಗ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ವಿವಿಧ ಸಮಿತಿಗಳನ್ನು ರಚಿಸಿಕೊಂಡು ಸುಮಾರು ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಈ ಜಾತ್ರೆಯನ್ನು ಆಯೋಜನೆ ಮಾಡಿದ್ದೀವಿ. ಅತ್ಯಂತ ವರ್ಷದಿಂದ ವರ್ಷಕ್ಕೆ ಅದ್ದೂರಿಯಾಗಿ ಈ ಜಾತ್ರೆ ನೆರವೇರ್ತಿದೆ. ಎಲ್ಲ ನಾಗರಿಕರು ಮತ್ತೊಂದು ವಿಶೇಷ ಅಂದ್ರೆ thirthahalli ಯಲ್ಲಿ ಏನಾದರೂ ಅದ್ದೂರಿಯಾಗಿ ಈ ಜಾತ್ರೆ ನೆರವೇರ್ತಂದ್ರೆ thirthahalli ಸುಭಿಕ್ಷವಾಗಿರುತ್ತೆ ಅನ್ನೋದೊಂದು ಮಾತು. ಕೊರೋನಾ ಸಂದರ್ಭದಲ್ಲೂ ಸಹ thirthahalli ಅಂತ ತೊಂದರೆಗೆ ಒಳಗಾಗಿಲ್ಲ. ಅದಕ್ಕೆ ಶ್ರೀ ರಾಮೇಶ್ವರ ಕಾರಣ ಅಂತ ಹೇಳ್ತಾ ಎಲ್ಲ thirthahalli ನಾಗರಿಕರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ಕಾ ಈ ಜಾತ್ರೆ ಯಶಸ್ವಿಗೆ ಸಹಕರಿಸಿದ ಎಲ್ಲರನ್ನೂ ಅಭಿನಂದಿಸ್ತೀನಿ. ಹೌದು, ನೀವು ನೋಡಿರ್ಬೋದು, ಈ ಪಕ್ಕದಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿದೆ ಅಲ್ಲ, ಅದನ್ನು ಮುನ್ನಾ ಅಂತ ಒಬ್ಬ ಹುಡುಗ ಅವನ ಕಲ್ಪನೆಯೊಂದೇ ನೆರವೇರಿಸಿದ್ರು. ಎಲ್ಲ ಧರ್ಮದವರು ಈ ಜಾತ್ರೆಯಲ್ಲಿ ಭಾಗವಹಿಸಿ ಅತ್ಯಂತ ಖುಷಿಯಾಗಿ ಎಲ್ಲ ಪಕ್ಷ ಇದೆಲ್ಲ ಮೀರಿ ದೇವರ ಕೆಲಸ ನಡೆಯುತ್ತೆ. ಜಾತ್ರೆಗೆ ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಜಾತ್ರೆನ ಆಯೋಜನೆ ಮಾಡ್ತೀವಿ.
ನಾನು ಪ್ರತ್ ನಾನು ಇಲ್ಲಿಯವಳೆ, thirthahalli ಯವಳೆ. ಆದರೆ ಪ್ರತಿ ವರ್ಷ ನಾನು ಬೆಂಗಳೂರಿಂದ ಇಲ್ಲಿಗೆ ಬರ್ತೀನಿ. ನಾನು ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋದಂಗೆ ಆಗುತ್ತೆ ಇಲ್ಲಿ ಫೈರ್ ವರ್ಕ್ಸ್ ನೋಡೋದು. ಪ್ರತಿ ವರ್ಷನೂ ಇದೇ ಥರ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ನಮಗೆಲ್ಲ ಒಂದು thirthahalli ಜನತೆಗೆ ಹಬ್ಬದ ವಾತಾವರಣ ಇದು. ಹೀಗೆ ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ಶಾಸಕರಲ್ಲಿ ಕೇಳ್ಕೊತೀನಿ. ಯಾಕಂದರೆ ಇದೊಂಥರ ನಮಗೆ ಜಾತ್ರೆ ಬಂತು ಅಂದ ತಕ್ಷಣ thirthahalli ಲಿ ಯಾವುದೋ ಒಂದು ಹಬ್ಬ ಹಬ್ಬ ಥರ ಅನಿಸುತ್ತೆ ನಮಗೆಲ್ಲರಿಗೂ. ಸೊ ಹೊರಗಡೆಯಿಂದ ಬರೋರ್ಗು ಇದೊಂದು ಅವಕಾಶ ನಮಗೆ ಇಲ್ಲಿಗೆ ಬಂದುಬಿಟ್ಟು ಎಲ್ಲ ಜಾತ್ರೆಯಲ್ಲಿ ಜಾಯಿಂಟ್ ವೀಲಲ್ಲಿ ಕೂರೋದು ಇದೆಲ್ಲ ಒಂಥರ ನಮಗೆ ತುಂಬ ಖುಷಿ ಅನಿಸುತ್ತೆ. ಬೆಂಗಳೂರಲ್ಲಿ ಬರೀ ವರ್ಕು ಅದು ಇದು ಅಂತ ಇರ್ಬೇಕಾದ್ರೆ ನಮಗೆ ಅಂಥದ್ರಲ್ಲಿ ಇಂಥ ವಾತಾವರಣ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಸೊ ಇದು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ ನಾನು ಕೇಳ್ಕೊತೀನಿ ಶಾಸಕರಲ್ಲಿ. ಹಾಗೆಯೇ ಈ ವರ್ಷ ಇನ್ನೊಂದು ಸ್ಪೆಷಾಲಿಟಿ ಅಂದರೆ ಅಯೋಧ್ಯೆ ಶ್ರೀ ರಾಮ ಮಂದಿರ ಮಾಡಿದ್ದಾರೆ, ತುಂಬ ಸೊಗಸಾಗಿದೆ ನೋಡೋದಕ್ಕೆ. ಹೀಗೆ ಪ್ರತಿ ವರ್ಷ ಒಂದೇನಾದ್ರು ಒಂದು ಸ್ಪೆಷಾಲಿಟಿ ತಗೊಂಡು ಇದೇ ಥರ ಜಾತ್ರೆ ನಡ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ಎಳ್ಳಮಾವಾಸ್ಯೆ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ.
ನೀವು ಎಷ್ಟನೇ ಬಾರಿ ಬರ್ತಾ ಇರೋದು?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನೆ, ಬಟ್ ನಾನು ಬೆಂಗಳೂರಲ್ಲಿ I T ಉದ್ಯಮಿ. ಸೊ ನಾನು ಪ್ರತಿ ವರ್ಷ ಮಿಸ್ ಮಾಡದೆ ಈ ಈ ಟೈಮಲ್ಲಿ ಬರ್ತೀನಿ ಇಲ್ಲಿಗೆ.
ಪ್ರತಿ ವರ್ಷಕ್ಕಿಂತ ಇವತ್ತು ಈ ಸರಿ ಏನು ಡಿಫ್ರೆನ್ಸ್ ಜನ ಅದಾಗಿರ್ಬೋದು?
ಈ ಸತಿ ಡಿಫ್ರೆನ್ಸ್ ಅಂತ ಅಂದರೆ ಒಂದು ಅದೇ ಹೇಳ್ದ್ನಲ್ಲ, ಶ್ರೀ ರಾಮ ಇದು ರಾಮ ಮಂದಿರ ಮಾಡಿರೋದು, ಅದೇ ನಮಗೆ ತುಂಬ ಸ್ಪೆಷಾಲಿಟಿ ಅನಿಸುತ್ತೆ. ಮತ್ತು ಫೈರ್ ವರ್ಕ್ಸ್ ಕೂಡ ಈ ಸತಿ ತುಂಬ ಸ್ಪೆಷಲ್ ಆಗಿದೆ. ಅದಲ್ಲದೆ ನಮಗೆ ಇದನ್ನ ನೋಡೋದೇ ಎಲ್ಲರೂ ಎಲ್ಲರೂ ಒಟ್ಟು ಸೇರೋದೇ ಒಂದು ಕಣ್ಣಿಗೊಂದು ಹಬ್ಬದ ಥರ ಅಂತ ಅನಿಸುತ್ತೆ. ಸೊ ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಶಾಸಕರಲ್ಲಿ ಕೇಳ್ತೀನಿ.
ಪುರಾಣ ಪ್ರಸಿದ್ಧ ರಾಮೇಶ್ವರನ ಜಾತ್ರೆ ಮೂರು ದಿನದಿಂದ ಅದ್ಧೂರಿಯಾಗಿ ನಡೀತಾ ಇದೆ. ಈ ಈ ದಿನ ತುಂಗಾ ನದಿ ತೀರದಲ್ಲಿ ಏನು ಪರಶುರಾಮನ ತಾಯಿಯ ಹತ್ಯೆ ಪಾಪವನ್ನ ಕಳೆದ ಈ ಪವಿತ್ರ ತುಂಗಾ ನದಿಯಲ್ಲಿ ತೆಪ್ಪೋತ್ಸವ ನಡೀತಾ ಇದೆ. ಪಟ ಸಿಡಿಮದ್ದುಗಳ ಒಂದು ಬ ಮುಗಿಲೆತ್ತರಕ್ಕೆ ಹಾರುವ ಸಿಡಿಮದ್ದುಗಳು, ಹಾಗೇನೆ ನಮ್ಮ ತೆಪ್ಪ ಕೂಡ ಜನ ತೆಪ್ಪವನ್ನ ನೋಡ್ಲಿಕ್ಕೆ ಜನ ರಾಜ್ಯದಿಂದ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಜನ ಭಕ್ತರು ಬಂದಿದ್ದಾರೆ. ಅದನ್ನ ಕಣ್ತುಂಬ ತುಂಬಿಸ್ಕೊಂಡಿದ್ದಾರೆ ಅನ್ನುವಂಥ ಮತ್ತು ನೀವು ನಾನು ಪಟ್ಟಣ ಪಂಚಾಯತಿ ಅಧ್ಯಕ್ಷೆ. ಆದರೆ ನಾವು ಪಟ್ಟಣ ಪಂಚಾಯತಿಯಿಂದ ಈ ಬಾರಿ ಪ್ರತಿ ವರ್ಷದಂತೆ ಈ ಬಾರಿ ಹೆಚ್ಚಿನ ಒಂದು ಕೊಡುಗೆಯನ್ನ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ತುಂಗಾ ನದಿ ತೀರಕ್ಕೆ ರಾಮಕುಂಡಕ್ಕೆ ಸ್ನಾನಕ್ಕೆ ಹೋಗುವಾಗ ಒಂದು ಕಿರು ಸೇತುವೆ ನಿರ್ಮಾಣ.